ರವಿ ರಾಮನಾಥಪುರ ಒಬ್ಬ ಜರ್ನಲಿಸ್ಟ್ ಈ ಪಾತ್ರ ಮಾಡ್ತಾಯಿದ್ದೀನಿ. ನನಗೆ ಮೊದಲಿಗೆ ಈ ಕತೆ ಹೇಳಿದಾಗ ಆ ಕತೆ ಪೂರ್ತಿ ನೆರೇಷನ್ ಕೇಳಿ ಆಹಾ ಅಂತ ಅನಿಸಿತ್ತು. ನನಗೀಗಲೂ ಈ ಸಿನಿಮಾ ಈಗ ಟ್ರೈಲರ್ ನೋಡಿದಾಗ, ಇಲ್ಲಿ ಈ ಸಿನಿಮಾದಲ್ಲಿ ವರ್ಕ್ ಮಾಡಿದಾಗ ಕೂಡ ಅದೇ ಒಂದು ಫೀಲಿಂಗ್, ಅಂದರೆ ಈಗ ವರ್ಕ್ ವರ್ಕಿಂಗ್ ಸ್ಟೈಲ್ ಕೂಡ ಹಾಗೇ ಇತ್ತು. ಒಂಥರ ಶಾಂತವಾಗಿ, ಯಾರಿಗೂ ಏನೂ ಗಲಿಬಿಲಿ ಇಲ್ಲದೆ ಎಲ್ಲ ಪ್ರಶಾಂತವಾಗಿ ಕೆಲಸನ ಅದ್ರ ಪಾಡಿಗೆ ಅದು ನಡ್ಕೊಂಡು ಹೋಗ್ತಾ ಇರುತ್ತೆ. ಅಷ್ಟು ಚೆನ್ನಾಗಿ ನಡ್ಕೊಂಡು ಹೋಗಿದ್ದಾರೆ. ಅದೇ ತೆರೆ ಮೇಲೆ ಕಾಣ್ತಾ ಇದೆ. ನೀವು ಸಿನಿಮಾ ನೋಡಿದ್ರೆ ನಿಮಗೂ ಹಾಗೆ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಒಳ್ಳೆಯ ಪಾತ್ರ ನನಗೆ, ಅಂದರೆ ಒಂದು ಎರಡು ಶೇಡಲ್ಲಿ ಕಾಣಿಸ್ಕೊಳ್ಳೋ ಒಂದು ಅವಕಾಶ. ಆ್ಯಂಡ್ ಅವರ ಬರವಣಿಗೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅದು ನೀವು ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಇನ್ನೂ ಯಾವ ರೀತಿಯಲ್ಲಿ ಅದು ಅಷ್ಟು ಏನೋ ತೆರ್ಕೊಂಡಿದೆ ಅಂತ. ಯಾಕೆಂದರೆ ಅಷ್ಟು ಒಂದು ವೆರಿ ಡೆಲಿಕೇಟ್ ಲೈನನ್ನು ಇಟ್ಕೊಂಡು ಕಥೆಯನ್ನು ಬೆಳೆಸ್ಕೊಂಡು ಹೋಗಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಅಂತ ನನಗನ್ಸುತ್ತೆ. ಸೊ ನನಗೆ ಈ ಸಿನಿಮಾದಲ್ಲಿ ಅವ್ರ ಜೊತೆ ವರ್ಕ್ ಮಾಡಿ ಭಾಳ ಭಾಳ ಖುಷಿ ಆಯಿತು. ನಾನು ಆಗಲೇ ಹೇಳ್ದಾಗೆ ಒಂದು ಆ ಕೆಲಸ ಮಾಡೋ ರೀತೀಲಿ ಗೊತ್ತಾಗುತ್ತೆ ಅದು ಹೇಗೆ ತೆರೆ ಮೇಲೆ ಕಾಣುತ್ತೆ ಅಂತ. ಸೊ ನಾನು ರಚನಾ ಮತ್ತು ನಿಹಾರ್ ಅವ್ರ ಜೊತೆ ಒಂದು ಬ್ರೀಫ್, ರಚನಾ ಆಫ್ಕೋರ್ಸ್ ಖುಷಿ ಆಯಿತು ವರ್ಕ್ ಮಾಡಿ. ಅಂದರೆ ನಿಹಾರ್ ಅವ್ರ ಜೊತೆ ವೆರಿ ಬ್ರೀಫ್ಲಿ, ಬೇರೆ ಇನ್ಯಾರ ಜೊತೆನೂ ಸಿನಿಮಾದಲ್ಲಿ ಕಾಣಿಸ್ಕೊಂಡಿಲ್ಲ. So I am very happy. ಎಲ್ರಿಗೂ ಇದೇ ಖುಷಿಯಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ ಸಿನಿಮಾ ನೋಡಿ ಥಿಯೇಟರಲ್ಲಿ.